ಅಣ್ಣವರು ಅಂದರೆ ಇವತ್ತು ಅಪ್ಪುವರ ಬರ್ತಡೇ. ಅಪ್ಪುವರ ಬರ್ತಡೆಗೆ ನಾನು ಅಪ್ಪುವರು ಇದ್ದಾರೆ ಅಂತ ತಿಳ್ಕೊಂಡಿದ್ದೀನಿ ಹೊರತು ಇಲ್ಲ ಅಂತ ಇಲ್ಲ ನಾನು ಆ ಮಟ್ಟಕ್ಕೆ. ಯಾಕೆಂದರೆ ನಾನು ಅಪ್ಪಾಜಿ ಹತ್ರ ಮೂವತ್ತು ವರ್ಷಗಳ ಕಾಲ ಜೊತೆಯೊಳಗಿದ್ದವನು. ಆ ಮನೆಯಲ್ಲಿ ನನ್ನ ಮನೆಗೆ, ನನ್ನ ಮನೆ ದೇವರ ಮನೆ. ಇವತ್ತು ದೇವರು ಇಲ್ಲ ಅಂತ ನಾನು ಹೇಳಿಲ್ಲ, ಇಲ್ಲೇ ಐತೆ ದೇವರು, ಇದೇ ದೇವರು. ಈ ದೇವ್ರ ಮುಂದೆ ಯಾವುದೂ ಇದಿಲ್ಲ. ಕರ್ನಾಟಕದಲ್ಲಿ ಇವತ್ತು ಏನು ಕನ್ನಡಿಗರು ಇವತ್ತು ದೇವಸ್ಥಾನ ಅಂತ ಒಂದು ಇದು ಮಾಡ್ತಾ ಇದ್ದಾರೆ, ಆ ದೇವಸ್ಥಾನ ಇವತ್ತು ಇದೈತೆ ಇವತ್ತು. ಅದಕ್ಕೆ ಇವತ್ತು ಅಪ್ಪುವರ ಬರ್ತಾರೆ ಇಂಥ ಅಭಿಮಾನಿ ದೇವರುಗಳು ಅಂತೇಳಿ ಏನು ಅಪ್ಪಾಜಿ ಹೇಳಿದ್ದಾರೆ, ಅದೇ ಥರ ಅಪ್ಪು ಸಾರನ್ನು ಹೇಳಿದ್ದಾರೆ. ನಾವು ಸಣ್ಣ ವಯಸ್ಸಿಂದಲೂ ಅಪ್ಪನ ನೋಡಿ ಬೆಳೆ ಇದು ಮಾಡಿ ಅಂತರ ಇದು ನಾನು. ಅದಕ್ಕೋಸ್ಕರ ಇವತ್ತು ನಾನು ಯಾವತ್ತೂ ಅವರು ಇದ್ದಾರೆ ಅಂತ ತಿಳ್ಕೊಂಡೆ ಮನೆಯೊಳಗೆ ನಾನು ಇವತ್ತು ಇದ್ದೀನಿ, ಮನೆ ಮಗನಾಗಿದ್ದೀನಿ ನಾನು ಇವತ್ತಿನ ದಿವಸ. ನಾನು ಇವತ್ತು ಮನೆ ಮಗನಾಗಿರೋದಕ್ಕೋಸ್ಕರ ನಾನು ಇವತ್ತು ಅಪ್ಪಾಜಿಯವರು ನನಗೆ ಕನ್ನಡ ರಾಜು ಅಂತ ಏನು ಕೊಟ್ಟರು ಆ ಒಂದು ಬಿರುದು ಇವತ್ತವರೆಗೂ ಆ ಮನೆಯೊಳಗೆ ನಾನು ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ. ದೇವಸ್ಥಾನ ಅದು ಮನೆ, ಮನೆ ದೇವಸ್ಥಾನ. ಎಲ್ಲಿ ಹಾಲು ಮರ ಇರೋವರೆಗೂ, ಹಳ್ಳಿ ಮರ ಎಲ್ಲಿವರೆಗೂ ಇರ್ತೈತೆ, ಐದು ಕೊಂಬೆಗಳಿದ್ದಾವೆ ಇವತ್ತು. ಆ ಹಳ್ಳಿ ಮರ ಇರ್ತಾವೆ, ನೀವು ಅಭಿಮಾನಿ ದೇವ್ರುಗಳು ಅಂತ ಏನಿರ್ತೀವಿ ಅಷ್ಟೇ ಒಂದು ಸಂತೋಷ ಪಡ್ಬೇಕು ನಾವು ಅಷ್ಟೇ ಹೊರತು ಯಾವತ್ತು ಇಲ್ಲ ಅಂತ ನೀವು ಅಭಿಮಾನಿಗಳು ಹೇಳ್ಬಾರ್ದು ಇದ್ದಾರೆ. ಅದಕ್ಕೆ ಸಾವಿರಾರು ಜನ ಬಂದು ಇವತ್ತು ನೋಡ್ತಾ ಇದ್ದಾರಲ್ಲ, ತುಂಬ ಸಂತೋಷ ಅಂತೇಳಿ ನಾನು ಅವರಿಗೆ ಆ ಉಡುಗೊರೆ ಕೊಟ್ಟಿದ್ರು ಅಪ್ಪು ಸಾರ್ ಒಂದು ನನಗೆ ಒಂದು ಎರಡು ಪ್ಯಾಂಟು ಎರಡು ಶರ್ಟು ಕೊಟ್ಟರು. ಆ ಎರಡು ಪ್ಯಾಂಟು ಎರಡು ಶರ್ಟು ಕೊಟ್ಟರು. ಇವತ್ತು ನಾನು ಅದನ್ನು ಮನೇಲಿ ಇಟ್ಕೊಂಡು ದೇವರು ಹೆಂಗೆ ಪೂಜೆ ಮಾಡ್ತೀನಿ ಅದೇ ಥರ ಪೂಜೆ ಮಾಡ್ತಾ ಇದ್ದೀನಿ ನಾನು. ಇವತ್ತು ನಮ್ಮ ಮನೆಯೊಳಗಿದ್ದಾವೆ ಅವ್ರು ಕೊಟ್ಟಂಥ ಕೊಡುಗೆ ನಾನು ಅದೊಂದು ಭಾವಿಸ್ತಾ ಇದ್ದೀನಿ ಆ ಮನೆಯೊಳಗೆ. ನಾ ಮನೆಯೊಳಗೆ ನಾನು ಒಳ್ಳೆತನಾಗಿದ್ದೀನಿ, ಇವತ್ತು ಒಳ್ಳೆತನವಾಗಿದ್ದೀನಿ ನಾನು, ಅಷ್ಟೇ ಸಂತೋಷ ನನಗೆ, ಇನ್ನೇನು ಬೇಡ. ಅವ್ರು ನನ್ನ ನಮ್ಮ ಮನೆಯಲ್ಲಿ ಮಗ ಇದ್ದಂಗೆ ನಾನು.